ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day nineteen ನೋಡಿ. ಇವತ್ತು ನೈಂಟಿ ಡೇಸಲ್ಲಿ ಇವತ್ತು ನೈನ್ಟೀನ್ ಡೇಸ್ ಆಯಿತು ನೋಡಿ. ಎಸ್, ಸ್ಟಾರ್ಟ್ ವಾರ್ಮಪ್. ಇವತ್ತು ನಾನು ವಾರ್ಮಪ್ ಸ್ಟಾರ್ಟ್ ಮಾಡಿ ವರ್ಕೌಟ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡಬೇಕು. ಗ್ರ್ಯಾಜುವಲ್ ಆಗಿ ನಿಧಾನ ವಾರ್ಮಪ್ ಆಗಬೇಕು ನೋಡಿ, ಫ್ರೀ ಮಾಡ್ಕೋಬೇಕು ಜಾಯಿಂಟ್ಸ್ ಎಲ್ಲ. ಓಕೆ, ಎಸ್, ಹಾಂ, ಓಕೆ ನೋಡಿ, ನೈಂಟಿ ಡೇಸಲ್ಲಿ ನಾನು ಇವತ್ತು ನೈನ್ಟೀನ್ ಡೇಸ್ ನೈನ್ಟೀನ್ ಡೇಸ್ ಹತ್ತೊಂಬತ್ತು ದಿನ ಆಯಿತು ನೋಡಿ. ಇವತ್ತು ನಾನು ಮಾಡ್ತಾ ಇರೋ ಎಕ್ಸಸೈಸ್ ಏನಂದರೆ ಶೋಲ್ಡರು, ಚೆಸ್ಟು ಮತ್ತು ಟ್ರೈಸಿಪ್ಸ್ ಮಾಡ್ತೀನಿ. ಮೇನ್ ಮಾಡ್ತಾರೆ ಚೆಸ್ಟ್ ಒಂದು ಮೂರು ಮಾಡ್ತೀನಿ, ಶೋಲ್ಡರ್ ಒಂದು ಮೂರು ಮಾಡಿಕೊಂಡು ಒಂದು ಟ್ರೈಸಿಪ್ಸ್ ಒಂದು ಎರಡು ಮಾಡ್ಕೊತೀನಿ. ಇವತ್ತು ಸ್ವಲ್ಪ ಪುಷ್ ಮಾಡೋಣ ಅಂತ ಇದ್ದೀನಿ ನಾನು. ಪುಷಲ್ಲೇ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ವೆಯ್ಟ್ಸ್ನ ಸ್ವಲ್ಪ ಪುಷ್ ಮಾಡ್ತಾಯಿದ್ದೀನಿ. ಅಂದರೆ ಸ್ಪೆಷಲ್ ನೀವು ಶೋಲ್ಡರು ಮತ್ತು ಪುಷ್ ಮಾಡ್ಬೇಕಾದ್ರೆ ನೀಟಾಗಿ ಶೋಲ್ಡರೆಲ್ಲ ನೀಟಾಗಿ ವಾರ್ಮ್ ಅಪ್ ಫ್ರೀ ಮಾಡ್ಕೋಬೇಕು ನೋಡಿ. ಜಾಯಿಂಟ್ಸ್ ಎಲ್ಲ ದಯವಿಟ್ಟು ಫ್ರೀ ಮಾಡ್ಕೊಳ್ಳಿ ನೀಟಾಗಿ. ನಿನ್ನೆ ನೋಡಿ ಅಬ್ಲಿಕ್, ಮೊನ್ನೆ ಅಬ್ಲಿಕ್ ಮಾಡಿದ್ದೆ ನೋಡಿ, ಫುಲ್ ನೋವಾಗ್ತಾಯಿದೆ ಅದು, ತುಂಬ ನೋವಿದೆ ಅದು, ಇವತ್ತು ನೋವಿದೆ ನೋಡಿ. ಎಸ್, ಆ್ಯಕ್ಚುಲಿ ಪುಷ್ ಎಲ್ಲ ಪ್ರತಿ ಟೈಮಲ್ಲಿ ವಾರ್ಮ್ ಅಪ್ ಮಾಡಿ ಫ್ರೀ ಮಾಡ್ಕೋಬೇಕು ನೋಡಿ. ದಯವಿಟ್ಟು ನೀವು ಫ್ರೀ ಎಕ್ಸಸೈಸ್ ಮಾಡಬೇಕು. ಫ್ರೀಯಾಗಿ ಮಾಡಿದ್ರೇ ನಿಮಗೆ ನೆಕ್ಸ್ಟು ಏನು ಇಂಜುರಿ ಆಗಲ್ಲ, ಏನೂ ಆಗಲ್ಲ ಕರೆಕ್ಟಾಗಿ. ತುಂಬ ಜನಕ್ಕೆ ಇವಾಗ ಆಲ್ರೆಡಿ ರಿಸ್ಟ್ ಪೇಯ್ನ್ ಬಂದಿರುತ್ತೆ, ಜಾಯಿಂಟ್ ಪೇಯ್ನ್ ಅಂದರೆ ಎಲ್ಬೋ ಆಗಿರ್ಬೋದು, ರಿಸ್ಟ್ ಆಗಿರ್ಬೋದು, ತುಂಬ ಪೇಯ್ನ್ಗಳು ಬಂದಿರುತ್ತೆ ತುಂಬ ಜನಕ್ಕೆ. ವೆಯ್ಟ್ಸ್ ಹೊಡೆಯೋರಿಗೆ ಕೇಳಿ ನೋಡಿ, ತುಂಬ ನೋವಿರ್ತವೆ. ಅದಕ್ಕೆ ಫ್ರೀ ಮಾಡಬೇಕು ನೋಡಿ. ಇವೆಲ್ಲ ಮಿಸ್ಟೇಕು ನಾನು ಮಾಡಿದ್ದೀನಿ, ನೀವು ಮಾಡೋಕ್ಕೆ ಹೋಗ್ಬೇಡಿ. ಇದು ಅಷ್ಟೇ ನೋಡಿ, ಕೈ ಹಿಂಗೆ ಸ್ಟ್ರೆಚ್ ಮಾಡಿದಾಗ ಕೆಲವೊಂದು ಟೈಮ್ ಎಲ್ಬೋ ಫುಲ್ ಲಾಕ್ ಆದಾಗ ಟಕ್ ಅಂತ ಹಿಡ್ಕೊಂಬಿಡುತ್ತೆ. ಬಟ್ ಆದ್ರೂ ಈ ಥರ ಮೂಮೆಂಟ್ಗಿಂತ ಹಿಂಗೆ ಕೈಯಿಂದ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಆಲ್ಮೋಸ್ಟ್ ಅವಾಯ್ಡ್ ಮಾಡಿಸ್ತೀನಿ ರೀ ನಾನು. ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಹೋಲ್ಡಿಂಗೆಲ್ಲ ಮಾಡ್ತೀನಿ. ಅದು ಹಿಂಗೆ ಮಾಡ್ತೀರಲ್ವ, ಹ್ಯಾಂಡ್ ಸ್ಟ್ರೈಟ್ ಮಾಡಿ ಹಿಂಗೆ ಸ್ಟ್ರೆಚ್ ಮಾಡಿದಾಗ ಇದೆಯಲ್ವ, ಫುಲ್ ಸ್ಟ್ರೆಚ್ ಮಾಡಿದ್ರೆ ಓಕೆ, ಎಲ್ಬೋನ ಹಿಂಗೆ ಅಂದ್ಬಿಟ್ರೆ ಟಕ್ ಟಕ್ ಅಂದರೆ ಅದು ಎಲ್ಬೋ ನೋವಾಗುತ್ತೆ. ಓಕೆ, ಇವತ್ತು ಡಿಪ್ಸ್ ನೋಡಿ, ಇದು ಪ್ಯಾರ್ಲರ್ ಬಾರ್ ಇದು. ಎಸ್ ನೋಡಿ, ಇದು ಪುಷ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಡಿಸ್ಟೆನ್ಸ್ ಎರಡು ಇಟ್ಕೊಳ್ಳಿ, ಅದು ಹೊರಗಡೆ ಹಾಕೋಬೋದು, ಒಳಗಡೆ ಹಾಕೋಬೋದು, ಇಷ್ಟು ಪರ್ಫೆಕ್ಟಾಗಿರುತ್ತೆ ನೋಡ್ಕೊಳ್ಳಿ. Breathe in down, breathe out up ನೋಡಿ. ಇದು ಪುಷ್ ಮಾಡಿ ಡಿಪ್ ಮಾಡಿ ಹೊರಗೆ ಬ ಮೇಲೆ ಬರೋದಿದೆಯಲ್ಲ, ಇದು ನಿಮಗೆ ನೆಕ್ಸ್ಟ್ ಲೆವೆಲ್ ನೋಡಿ. ಶೋಲ್ಡರು, ಚೆಸ್ಟು, ಟ್ರೈಸೆಪ್ಸ್ ನೋಡಿ, ಮೂರು ವರ್ಕ್ ಆಗುತ್ತೆ. ಟ್ರೈಸೆಪ್ಸ್ ನೋಡಿ ಹೆಂಗೆ ಕಾಣುತ್ತೆ ಅಂದರೆ ಅದು ಅಷ್ಟು ಕಾಂಟ್ರಾಕ್ಟ್ ಆಗಿಬಿಡುತ್ತೆ, ಅಷ್ಟು ನಿಮ್ಗೆ ಒಳ್ಳೆ ಮಸಲ್ ಒಳ್ಳೆ ಫೀಲ್ ಆಗುತ್ತೆ. ನೀವು ಟ್ರೈ ಮಾಡಿ. ಪುಷಪ್ಪು ಪುಲ್ಲಪ್ಪು, ನಿಮ್ಮ ಪುಷಪ್ಪು ಪುಲ್ಲಪ್ಪು ಪ್ಯಾರ್ಲರ್ ಬಾರ್ ಇದೆಲ್ಲ ಇದೆಯಲ್ವ, ನಿಮ್ಮ ಬಾಡಿ ವೇಟಿಂದ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್. ಬಾಡಿ ವೇಟಿಂದ ಏನು ಮಾಡಿದ್ರೂ ಸೂಪರ್ ನೋಡಿ. ಪುಷಪ್ಪು ಪುಲ್ಲಪ್ಪು ತುಂಬ ಹಳೇದು ನೋಡಿ, ಮುಂಚೆ ಪುಷಪ್ಪು ಪುಲ್ಲಪ್ಪು ಮತ್ತು ಪ್ಯಾರ್ಲರ್ ಬಾರ್ ಇವು ಮೂರು ಮಾಡಿದ್ರೆ ಸಾಕು, ಬೇರೆ ಲೆವೆಲ್ ಹೋಗ್ಬಿಡೋದು. ಸ್ಟ್ರೆಂತು ಸ್ಟ್ಯಾಮಿನ ಆಗಿರ್ಬೋದು. ಪುಷಪ್ಪು ಅಷ್ಟೇ ನೋಡಿ, ಕರೆಕ್ಟಾಗಿ ಡಿಸ್ಟೆನ್ಸ್ ಇಟ್ಕೊಳ್ಳಿ, ನೀಟಾಗಿ ಹೋಗಿ.
ಎಸ್, ಹಿಂಗೆಲ್ಲ ಮಾಡ್ಕೋಕೆ ಹೋಗ್ಬೇಡ, ಕರೆಕ್ಟಾಗಿ ಇಟ್ಕೊಳ್ಳಿ ನೋಡಿ. ತುಂಬ ಜನ ಇದು ಸ್ಟ್ರೈಟಾಗಿರ್ಬೇಕು ನೋಡಿ. ಶೋಲ್ಡರು ಮತ್ತು ಹಿಪ್ ಇದೆಯಲ್ಲ, ಒಂದು ಲೆವೆಲ್ಗೆ ಬರಬೇಕದು. ಓಕೆ, ಎಸ್, ಇಷ್ಟೇ ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. ಅದೇ ಹೇಳ್ತಾ ಇದ್ದೆ ನೋಡಿ, ತುಂಬ ಜನ ಪುಷಪ್ಪು, ಪುಲ್ಲಪ್ಪು ಮತ್ತು ಪ್ಯಾರಲಲ್ ಬಾರ್ ಡಿಪ್ಸ್ ಇದೆಯಲ್ವ, ಅದು ಅದೇ ಮೂರು ಊಸ್ಟ್ ನಿಮಗೆ ಅಪ್ಪರ್ ಬಾಡಿ ಹೆವಿ ವರ್ಕ್ ಆಗಿಬಿಡುತ್ತೆ ನಿಮಗೆ. ಅದೇ ಅದು ಮೂರು ಎಲ್ಲಾದರೂ ನೀವು ಜಿಮ್ ಎಲ್ಲಾದಾಗ ಮೂರು ಮಾಡಿದ್ರೆ ನೀವು ಬೇರೆ ಲೆವೆಲ್ ಆಗಿರುತ್ತೆ ನಿಮ್ಮದು ಸ್ಟ್ರೆಂತ್ ನೋಡಿ. ಬೇರೆ ಯಾವತ್ತೂ ನಿಮಗೆ ಪಂಪ್ ಫೀಲ್ ಹೋಗೇ ಇರಲ್ಲ ಅದು, ಹಾಗೆ ಅದೇ ಸ್ಟಿಫ್ ಆಗೇ ಇರ್ತೀರ, ಮಸಲ್ ವಾರ್ಮಲ್ಲೇ ಇರುತ್ತೆ ಅದು, ತುಂಬ ಲೂಸ್ ಆಗಲ್ಲ. ಯೂಶ್ವಲಿ ತುಂಬ ಜನ ಬಿಟ್ಟಾಗ ನೋಡಿ, ತುಂಬ ಜನ ಬಿಟ್ಟಾಗ ಅದು ವಾರ್ಮ್ ಕಮ್ಮಿ ಆಗಿಬಿಡುತ್ತೆ, ಅಂದರೆ ಪಂಪು ಫೀಲ್ ಆಗಿ ಪಂಪ್ ಹೋಗ್ಬಿಟ್ಟಿರುತ್ತೆ, ಅದು ಲೂಸ್ ಆಗುತ್ತೆ. ಅದೇ ಪುಷಪ್ಪು ಪುಲ್ಲಪ್ ಮಾಡಿ ಮತ್ತೆ ಆಗಿನ ಪಂಪ್ ನೋಡಿ ಹೆಂಗಿರುತ್ತೆ ವಾರ್ಮ್. ಎಸ್, ಫಸ್ಟು ನೋಡಿ ಸೆಕೆಂಡ್ ಎಕ್ಸಸೈಸ್ ಒಂದು ಪ್ಯಾರಲಲ್ ಬಾರ್ ಆಯಿತು ಮತ್ತು ಪುಷಪ್ ಆಯಿತು. ಇವಾಗ ಫ್ಲ್ಯಾಟ್ ಬೆಂಚಲ್ಲೇ ಡಂಬಲ್ ಚೆಸ್ಟ್ ಪ್ರೆಸ್ ಮಾಡ್ತಾಯಿದ್ದೆ ನೋಡಿ. Yes, push, breathe out, slow breathe in ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇವತ್ತು ಪುಷ್ ಮಾಡ್ತಾಯಿದ್ದೀನಿ, ಪುಷ್ ಮೂರು ಮಾಡ್ತಾಯಿದ್ದೀನಿ ನೋಡಿ. ಪುಷಿಂಗ್ ಮಸಲ್ ಗೊತ್ತಲ್ವ? ಪುಷಿಂಗ್ ಮಸಲ್ ತುಂಬ ಜನ ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಗೊತ್ತಿಲ್ಲ ಅಂದರೆ ತಗೊಳ್ಳಿ. ಚೆಸ್ಟು, ಟ್ರೈಸೆಪ್, ಶೋಲ್ಡರ್ ಮೂರು ವರ್ಕ್ ಆಗುತ್ತೆ. ಪುಷ್ ನೋಡಿ, chest, tricep, shoulder, push, breathe out, slow down, breathe in. ಇಡಬೇಕಾದ್ರೆ ಹಿಂಗೆ ಇಡಬೇಕು ನೋಡಿ, ತುಂಬ ಜನ ದಪ್ ದಪ್ ಅಂತ ಬಿಡಬಾರ್ದು. ನಿಮ್ಗೆ ಎಷ್ಟು ಸ್ಟ್ರೆಂತ್ ಇದೆ ಅಷ್ಟು ಮಾಡಬೇಕು, ಕರೆಕ್ಟಾಗಿ ಇಡಬೇಕು ಡಂಬಲ್ನ. ಡಂಬಲ್ಗೂ ಗೌರವ ಕೊಡಬೇಕು ನೀವು. ನಿಮ್ಮ ಎಕ್ವಿಪ್ಮೆಂಟ್ಸ್ಗೆ ಪ್ರೀತಿಯಿಂದ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಎಕ್ವಿಪ್ಮೆಂಟ್ಸ್ ಮೇಲೆ ನಮಗೆ ಕಾಲಿಟ್ಟರೆ, ಆ ಪ್ಲೇಟ್ಸ್ ಮೇಲೆ ಕಾಲಿಟ್ಟರೆ ತುಂಬ ನೋವಾಗ್ಬಿಡುತ್ತೆ. ದಯವಿಟ್ಟು ಅವೆಲ್ಲ ರೆಸ್ಪೆಕ್ಟ್ ಅವು. ಏನು ಯೂಸ್ ಮಾಡಬೇಕು ಅದಕ್ಕೆ ಯೂಸ್ ಮಾಡಬೇಕು ಕೆಲವೊಂದಲ್ವಾ, ಆಮೇಲೆ ಗೌರವ ಕೊಡಬೇಕು ನೀವು. ಎಸ್, ಎಕ್ವಿಪ್ಮೆಂಟ್ ಮಷಿನ್ಗೆಲ್ಲ ಗೌರವ ಕೊಡಬೇಕು ನೋಡಿ. ಹ್ಞೂ, ಓಕೆ, ಇವತ್ತು ಶೋಲ್ಡರ್ ಅದು ಅದೊಂದು ಪುಷ್ ಆಯ್ತು ನೋಡಿ. ಸರ್ ಬಂದಿದ್ರು ನೋಡಿ ಹಿಂದ್ಗಡೆ, ಅವರೇ ನಮ್ಮ ಓನರು ಶರಣ್ ಸರ್. ಎಸ್, ಇದು ನೋಡಿ ಪುಷಿಂಗ್, ಇದು ಇದು ಈ ಮಷಿನ್ ಮಾತ್ರ ನನಗೆ ತುಂಬ ಇಷ್ಟ ನೋಡಿ. ಇದು ಜರ ಇದೆ, ಇದು ನೆಕ್ಸ್ಟ್ ಲೆವೆಲ್ ಇದೆ ಮಷಿನ್. ಇದು ಬರೀ ಮಾಡೋಕ್ಕೆ ಬರೀ ಒಂದೇ ನೋಡಿ, ಇದು ಶೋಲ್ಡರ್ಗೆ ಎಕ್ಸಸೈಸ್, ಬೇರೆ ಏನು ಮಾಡೋಂಗಿಲ್ಲ. ಇದು ಶೋಲ್ಡರ್ಗೆ ನೋಡಿ, ಸಖತ್ ಇಷ್ಟ ನನಗೆ ಇದು. ಒಳ್ಳೆ ರಾಜ ಸಿಂಹಾಸನ ಇದ್ದಂಗೆ ಇದೆ ಇದು. ವೆಯ್ಟ್ಸ್ ಹೊಡೆಯೋಕ್ಕೆ ಮಾತ್ರ ಇದು ಭಯಂಕರವಾಗಿದೆ. ಜಸ್ಟ್ ಆ ಕಡೆ ಈ ಕಡೆ just thirty thirty K Gs just ಅಷ್ಟೇ ನೋಡಿ, ಸಿಕ್ಸ್ಟಿ. ಇದರೊಂದು ಹಂಡ್ರೆಡ್ ಕೆ ಜಿ ಮಾಡಿದ್ದೀನಿ ನೋಡಿ. ಈ ತಿಂಡಿಗಳು ಅಂತಾರೆಲ್ಲ ಮುರ್ಸ್ಕೊಂಬಿಟ್ಟಿದ್ದೀನಿ. ಎಸ್, ನಮ್ಮ ಹುಲಿ ಬಂದು ಬಂದು ಹಿಂದ್ಕೊಂಡು ನಿಂತ ನೋಡಿ, ಅಣ್ಣ ಹಿಂಗೆ ಹೊಡಿತಾನಲ್ಲ ವೆಯ್ಟ್ಸು, ಅಣ್ಣ ಹೊಡಿತಾ ಇದೆಯಾ, ಹೊಡಿ ಹೊಡಿ ಅಂತಾನೆ ನಿಂತಾನೆ ಹುಲಿ. ಸುಮ್ಮನೆ ಕೈ ಕೊಟ್ಕೊಂಡು ಮ್ಯೂಸಿಕ್ ಹಾಕ್ಕೊಂಡು ಏನೋ ಹೇಳ್ತಾನೆ ಅಂತಾನೆ.
ಎಷ್ಟು ಮಾಡ್ತಾವನೆ, ಹಿಂಗೆ ಹೊಡಿತಾನಲ್ಲ ಅಣ್ಣ ಅಂತ. ಎಸ್ ಎಸ್ ನೆಕ್ಸ್ಟ್ ನೋಡಿ, ಇನ್ಕ್ಲೈನ್ ಡಂಬಲ್ ಚೆಸ್ಟ್ ಪ್ರೆಸ್ ನೋಡಿ. ಇದು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಬೇಕು ವೆಯ್ಟ್ಸ್ ನೀವು ಕರೆಕ್ಟಾಗಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ ನೋಡಿ. ಪುಷ್ ಮಾಡಿದಾಗ ಯೂಶ್ವಲಿ ಇದೆಲ್ಲ ಬ್ಯಾಕ್ ಟು ಬ್ಯಾಕ್ ಮಾಡೋದಿರುತ್ತೆ ನೋಡಿ, ನಿಮಗೆ ಊಸ್ಟ್ ಆಗೋಗ್ಬಿಡುತ್ತೆ. ಇದು just twenty five K G, twenty five K G ನಿಮ್ಗೆ ಮಾಡೋಕ್ಕೆ ಕಷ್ಟ ಅಂದರೆ ತುಂಬ ನನಗೆ ಫೀಲ್ ಆಯ್ತು. ಅದು ನೋಡೋಕ್ಕೆ ಈಸಿ ಹೋಗ್ತಾ ಇದೆ, ಬಟ್ ನನಗೆ ಅಲ್ಲಿ ಒಳಗಡೆ ಫೀಲ್ ಗೊತ್ತಾಗುತ್ತೆ ಸ್ಟ್ರಗಲ್ ಮಾಡೋದು. ಫುಲ್ಲು ನರ್ವ್ ಅಂದರೆ ವೈಬ್ರೇಷನ್ ಆಗ್ತಾಯಿದೆ. ಚೆಸ್ಟು, ಟ್ರೈಸೆಪ್, ಶೋಲ್ಡರ್ ಇದು ಮೂರು ವರ್ಕ್ ಆಗಿಬಿಡುತ್ತಪ್ಪ. ಅದಕ್ಕೆ ನೋಡಿ ಪುಷಿಂಗು ಈ ಪ್ರೊಫೆಷ್ನಲ್ ಬಾಡಿ ಬಿಲ್ಡರ್ಸ್ ಇದೆಯಲ್ಲ, ಆಲ್ಮೋಸ್ಟ್ ಹಂಗೆ ಮಾಡೋದವರು. Push pull leg, push pull leg, weekly two times ಹೊಡೆದು ಹೊಡೆದು ಬಿಸಾಕ್ಬಿಡ್ತಾರೆ ಅವರು. ಆಮೇಲೆ ಅವ್ರು ಸರಿಯಾಗಿ ತಿಂತಾರೆ ಬಿಡಿ, per kilogram more than protein ಅವರು. ಈ ನಾರ್ಮಲ್ ನನ್ನ ಒಬ್ಬರು ಪರಿಚಯ ಇರೋರೇ ಇದ್ದಾರೆ, ಅವತ್ತು per kilogram two point three three gram ಎಲ್ಲ ಹಾಕ್ಬಿಡ್ತಾರೆ. ಬಾಡಿ ವೇಟ್ಗೆ ಡಬಲ್ ತ್ರಿಬಲ್ ಆಗಿಬಿಟ್ಟಿರುತ್ತೆ. ಒಂದು ಎಪ್ಪತ್ತು ಕೆ ಜಿ ಇದ್ದರೆ ಒನ್ ಫಾರ್ಟಿ ಎಲ್ಲ ಒನ್ ಏಯ್ಟಿ ಆ ಟೂ ಹಂಡ್ರೆಡ್ ಎಲ್ಲ ಹೋಗ್ಬಿಡ್ತಾರೆ. ಟೂ ಫಾರ್ಟಿ ಟೂ ಫಿಫ್ಟಿ ಹತ್ತು ಕೆಲವೊಂದು ಟೈಮ್ ಹೆವಿ ತ್ರೀ ಹಂಡ್ರೆಡ್ ಎಲ್ಲ ಅಷ್ಟು ತಿಂತಾರೆ ನೋಡಿ. ಅದಕ್ಕೆ ಅವರು ಅಷ್ಟು ವೆಯ್ಟ್ಸ್ ನೋಡಿ, ಅವ್ರು ಹೆವಿ ಹೊಡಿತಾರೆ ಕಮ್ಮಿ ರೆಪ್ಸಲ್ಲೇ. ಅಂದರೆ ಅಷ್ಟು ವೆಯ್ಟ್ಸ್ ಹೊಡೆದು ಹೊಡೆದು ಮಸಲ್ ಟೈರ್ ಮಾಡಿ ಡ್ಯಾಮೇಜ್ ಮಾಡಿ ಹೋಗಿ ಒಳ್ಳೆ ಪ್ರೋಟೀನ್ ನ್ಯೂಟ್ರಿಷನಲ್ಲಿ ಹಾಕಿ ಮತ್ತೆ ರೆಸ್ಟ್ ಮಾಡಿ ತಿರ್ಗಾ ಬಂದು ಈವ್ನಿಂಗ್ ಮಾಡ್ತಾರೆ ಅವರು. ಅದಕ್ಕೆ ಹಾರ್ಡ್ ವರ್ಕ್ ಮಾಡಿ ಆ ರೇಂಜ್ಗೆ ಇರ್ತಾರೆ ಅವರು. ಡಿಸಿಪ್ಲಿನ್ ಬೇರೆ ಲೆವೆಲ್ ಬಿಡಿ. ಎಸ್, ಇದು ಲ್ಯಾಟ್ರಲ್ ರೈಸ್ ಮಾಡ್ಬೇಕಾದ್ರೆ ನೋಡಿ, ಸ್ಲೋ ಆಗಿ breathe out up, slow breathe in down ನೋಡಿ. ಅದಾದಮೇಲೆ ಎಷ್ಟಾಗುತ್ತೆ ಫೇಲಿಯರ್ ಆದ ಕೂಡಲೇ ಇಮಿಡಿಯೇಟ್ಲಿ ಆಫ್ ಆಫ್ ಮಾಡಿ. ಇದು ಮಿಡಲ್ ಡೆಲ್ಟ್ ಓಪನ್ ಆಯ್ತು ಅಂದ್ಕೊಳ್ಳಿ, ಬೇರೆ ಲೆವೆಲ್ ಕಾಣಿಸ್ಬಿಡುತ್ತೆ. ಶೋಲ್ಡರೇ ಹಂಗೆ ನೋಡಿ, ಅದು ಶೋಲ್ಡರ್ ಮಗಂದು ಚಿಕ್ಕ ಚಿಕ್ಕ ಮಸಲ್ಗಳೇ ನೋಡಿ ಅದು. ಈ ಮಿಡಲ್ ಡೆಲ್ಟ್ ಇದೆಯಲ್ವಾ, ಸೂಪರಾಗಿ ಕಾಣುತ್ತೆ ನಿಮಗೆ. ಕಷ್ಟಪಡ್ಬೇಕು ಅದನ್ನು ಬಿಲ್ಡ್ ಮಾಡಬೇಕಾದ್ರೆ. ಎಷ್ಟು ಕಷ್ಟಪಡ್ಬೇಕಂದ್ರೆ ಯಪ್ಪ, ಫೇಲ್ಯೂರ್ ಅಂದರೆ ಕ ನೋವು ಹಂಗೆ ಬರ್ತಿರುತ್ತೆ ಅದು, ಬಿಡಬಾರ್ದು, ಅದೇ ಪುಷ್ ಮಾಡಬೇಕು ನೋಡಿ. ಎಸ್, ನೆಕ್ಸ್ಟ್ ಬಂದುಬಿಟ್ಟು ಟ್ರೈಸಿಪ್ ಪುಷ್ ಡೌನ್ ನೋಡಿ. ಟ್ರೈಸಿಪ್ ಪುಷ್ ಡೌನ್ ರೋಪಲ್ಲಿ ಮಾಡೋಣ. ಹ್ಞೂ ಅದಕ್ಕೆ ಪ್ರೊಫೆಷ್ನಲ್ ಅವ್ರದ್ದು ಡಯಟ್ ಗೇಟ್ ಎಲ್ಲ ನೆಕ್ಸ್ಟ್ ಲೆವೆಲ್. ದಯವಿಟ್ಟು ನೀವು ಕೂಡ ಡಯಟ್ ಮಾಡಿ, ಪ್ರೋಟೀನ್ ತಿನ್ನಬೇಕು ನೀವು. ಪ್ರೋಟೀನು, ಫೈಬರು ಮತ್ತು ನೀವು ಸ್ವಲ್ಪ ಕಾರ್ಬ್ಸ್ ಇಟ್ಕೊಂಡು ಜಾಸ್ತಿ ಪ್ರೋಟೀನ್ ಫೈಬರ್ ಮಾಡಿ, ಚೆನ್ನಾಗಿ ನೀರು ಕುಡೀರಿ. ಇದು ನೋಡಿ, ಪುಷ್ ಮಾಡ್ಬೇಕಾದ್ರೆ breathe out, slow breathe in ನೋಡಿ. ಲಾಂಗ್ ಹೆಡ್ ಮೇಲೆ ಕಾನ್ಸಂಟ್ರೇಟ್. ಟ್ರೈಸಿಪ್ಸ್ ನೋಡಿ, ಲಾಂಗ್ ಹೆಡ್ ಹೆಂಗೆ ನೋಡಿ, ಪುಷಿಂಗ್ ಲಾಂಗ್ ಹೆಡ್ ಇದೆಯಲ್ವ, ಅದು ತುಂಬ ಸಖತ್ತಾಗಿ ಕಾಣುತ್ತೆ ನಿಮಗೆ. ಲಾಂಗ್ ಹೆಡ್ಡೇ ಅದು. ಈ ಮಿಡಲ್ಲು ಲ್ಯಾಟ್ರಲ್ಲು ಸ್ವಲ್ಪ ಸ್ವಲ್ಪ ಬರುತ್ತೆ, ಬಟ್ ಲಾಂಗ್ ಹೆಡ್ ಇದೆಯಲ್ವ, ಅದು ಕಟ್ಟಾದರೆ ಬೇರೆ ಲೆವೆಲ್ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಬಟ್ ಇನ್ನೂ ಅದು ಬ್ರೈಟ್ನೆಸ್ ಅಲ್ಲೇ ಬೀಳ್ತಾ ಇದೆ, ಅದಕ್ಕೋಸ್ಕರ ಆ ಥರ. ನೆಕ್ಸ್ಟ್ ನಾರ್ಮಲ್ ಅದು ಬ್ರೈಟ್ನೆಸ್ ಕಮ್ಮಿ ಇತ್ತು ಅಂದ್ಕೊಳ್ಳಿ, ಅಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ಲಿ.
ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟ ಬಿಡೋಕೆ ಹೋಗ್ಬೇಡಿ ನೋಡಿ. ಫೇಲ್ಯೂರ್ ಮಾಡ್ಬೇಕು ನೀವು ಯಾವಾಗಲೂ ಅಷ್ಟೇ. ನೀವು ವೆಯ್ಟ್ಸು ರೆಪ್ಸ್ ಇದೆಯಲ್ವಾ, ಫೇಲ್ಯೂರ್ ಆಗ್ಬೇಕು ನಿಮಗೆ. ಟ್ವೆಲ್ ಫಿಫ್ಟೀನ್ಗೆಲ್ಲ ಇಟ್ಕೊಂಡಿರ್ತಾರೆ, ಬಟ್ ನಿಮ್ಮ ಟ್ವೆಲ್ ಫಿಫ್ಟೀನ್ ಫುಲ್ ಫೇಲ್ಯೂರ್ ಆದರೆ ಓಕೆ, ಇಲ್ಲಾಂದ್ರೆ ಫೇಲ್ಯೂರ್ ಆಗಬೇಕು ನೋಡಿ. ಅದ್ರ ಜೊತೆಗೆ ಇಲ್ಲಿ ಆಫ್ ಆಫ್ ಆದರೂ ಪುಷ್ ಮಾಡ್ಬೇಕು ನೀವು. ಚೆಸ್ಟ್ ಫ್ಲೈ ಮಾಡ್ಬೇಕಾದ್ರೆ ನಿಮ್ಗೆ ಕರೆಕ್ಟಾಗಿ ಹೈಟ್ಗೆ ಹಾಕ್ಕೊಳ್ಳಿ, ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಅಷ್ಟೇ ನೋಡಿ. ಇದು ಚೆಸ್ಟ್ ಫ್ಲೈ ಮಾಡ್ಬೇಕಾದ್ರೆ ತುಂಬ ಜನ ಮಿಸ್ಟೇಕ್ಸ್ ಏನು ಮಾಡ್ತಾರೆ ಅಂದರೆ, ಚೆಸ್ಟ್ ಫ್ಲೈ ಕಂಪ್ಲೀಟಾಗಿ ಹಿಂಗಿರಬೇಕು, ಹಿಂದೆ ಓವರ್ ಸ್ಟ್ರೆಚ್ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಫುಲ್ ಕಂಪ್ಲೀಟಾಗಿ ಬರಬೇಕು ನೋಡಿ. ಎಸ್, ಮಸಲ್ ಫುಲ್ ಕಂಪ್ಲೀಟ್ ಕಾಂಟ್ರಾಕ್ಟ್ನ ಸ್ಕ್ವೀಸ್ ಮಾಡಬೇಕು, ಸ್ಲೋ ಆಗಿ ರಿಲೀಸ್ ಮಾಡಬೇಕು ನೋಡಿ. Breathe in, breathe out, full ಬರ್ಬೇಕು ಹತ್ರ. ಆ ಒನ್ ಇಂಚ್ ತೊಗೊಳೋದಿದೆಯಲ್ಲ ತುಂಬ ಕಷ್ಟ ನೋಡಿ. ಇಲ್ಲಿ ಆ್ಯಕ್ಚುಲಿ ಬೆರಳು ಹೊಡ್ಕೊಳ್ಳುತ್ತೆ, ಇನ್ನೊಂದಾದರೆ ಇಲ್ಲೊಂದು ರಬ್ಬರ್ ಬರುತ್ತೆ ಮೇಲ್ಗಡೆ, ಆ ರಬ್ಬರ್ ಇದ್ಬಿಟ್ರೆ ಅದು ಬಂದು ಟಚ್ ಆಗುತ್ತೆ, ಅವಾಗ ಏನು ಆ ಬೆರಳಿಗೆ ಏನು ಟಚ್ ಆಗಲ್ಲ. ಇಲ್ಲಾದರೆ ನೀವು ಜೋರಾಗಿ ತೊಗೊಂಬಿಟ್ಟಾಗ ಪ್ರೆಷರ್ಗೆ ಬೆರಳಿಗೆ ಟಚ್ ಆಗಿಬಿಡುತ್ತೆ. ಆದರೂ ಅಲ್ಲಿಂದ ತೊಗೋಬೇಕಾದ್ರೆ ಸ್ಲೋವಾಗೆ ತೊಗೊಳ್ಳಿ, ಅದಕ್ಕೆ ಸ್ಲೋವಾಗೆ ಮೂವ್ಮೆಂಟ್ ಮಾಡಿ, ಬಿಡ್ಬೇಕಾದ್ರೆ ಸ್ಲೋವಾಗೆ ಬಿಡಿ. Breathe in, breathe out. Failure ಆಗ್ತಾಯಿದೆ ನೋಡಿ. ಎಸ್, ಅದು ಮಸಲ್ ಮೇಲೆ ಕಾನ್ಸಂಟ್ರೇಟ್, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಏನು ಎಕ್ಸಸೈಸ್ ಮಾಡ್ತಾ ಇರ್ತೀರೋ ಅದ್ರ ಮೇಲೆ ದಯವಿಟ್ಟು ಕಾನ್ಸಂಟ್ರೇಟ್ ಮಾಡಿ. Yes, super. Breathe out, slow breathe in. Failure ಆಗ್ತಿದೆ ಆದರೂ ನೋಡಿ ಹಿಡ್ಕೊತಾ ಇದ್ದೀನಿ ಅದು ಬೆರಳಿಂದ. ಎಸ್, ಅದಾದ ಕೂಡಲೇ ಇಮಿಡಿಯೇಟ್ಲಿ ಪಂಪ್ ಫೀಲ್ ಮಾಡಿ, ಅಂದ್ರೆ ಸ್ಕ್ವೀಸ್ ಮಾಡಿ ಹೋಲ್ಡ್ ಮಾಡ್ಕೊಳ್ಳಿ, ಒಳ್ಳೆ ಫೀಲ್ ಆಗುತ್ತೆ ನಿಮಗೆ. ಅದೇ ಹೇಳ್ತಾ ಇದ್ದೆ ನೋಡಿ, ದಯವಿಟ್ಟು ನೀರು ಕುಡಿಬೇಕು, ವಾಟರ್ ಬ್ರೇಕ್ ಇವಾಗ. ದಯವಿಟ್ಟು ಎಕ್ಸಸೈಸ್ ಮಾಡ್ಬೇಕಾದ್ರೆ ನೀರು ಕುಡಿತಾ ಇರಿ, ಸ್ವಲ್ಪ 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 ತೊಗೊತಾ ಇರಬೇಕು. One hour one and half hour time spend ಮಾಡಿದ್ರೆ ನೀವು ಮಿನಿಮಮ್ ಒಂದು ಆರು ಅರ್ಧ ಲೀಟ್ರಿಂದ ಒಂದು ಲೀಟ್ರ್ ಖಾಲಿ ಆಗಿರ್ಬೇಕು ನೋಡಿ. ಸ್ವಲ್ಪ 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 ತೊಗೊತಾ ಇರಿ, ಆರಾಮಾಗಿ ರೆಸ್ಟ್ ಮಾಡಿ ಕೂತ್ಕೊಂಡು ಸ್ವಲ್ಪ ಬ್ರೇಕ್ ತೊಗೊಂಡು, ತುಂಬಾ ಬ್ರೇಕ್ ತೊಗೊಬಾರ್ದು, ತುಂಬಾ ಕಮ್ಮಿ ಬ್ರೇಕ್ ತೊಗೊಬಾರ್ದು, ಬಿಟ್ವೀನ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು ನೋಡಿ. ಓಕೆನಾ? ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಕರೆಕ್ಟಾಗಿ ನೀರು ಕುಡೀರಿ, ಕಲ್ಲಂಗಡಿ ತಿನ್ನಿ, ವಾಟರ್ ಮೆಲನ್ ತಿನ್ನಿ, ಸೌತೆಕಾಯಿ ತಿನ್ನಿ. ಎಸ್, ನೆಕ್ಸ್ಟ್ ಬಂದುಬಿಟ್ಟು ನೋಡಿ <clears throat> shoulder ಅದನ್ನು ಹೇಳ್ತಾ ಇದ್ದೆ ನೋಡಿ. ಶೋಲ್ಡರ್ ಒಂದು ಮೂರು ಮಾಡ್ತೀನಿ, ಮತ್ತು ಚೆಸ್ಟ್ ಒಂದು ಮೂರು ಮಾಡ್ಕೊತೀನಿ, ಟ್ರೈಸಿಪ್ಸ್ ಒಂದು ಎರಡು ಮಾಡಿ. ಇದು ನೋಡಿ, ಇದನ್ನು ಫೇಸ್ ಪುಲ್ ಮಾಡ್ಬೇಕಾದ್ರೆ ಚೆಸ್ಟ್ ಅಪ್ ಮಾಡಬಾರ್ದು, ಡೌನ್ ಮಾಡಬಾರ್ದು, ಕರೆಕ್ಟಾಗಿ ಇಷ್ಟೇ ಮಾಡ್ಬೇಕು ನೋಡಿ. ಹಿಡ್ಕೋಬೇಕು, ನಿಧಾನ ರಿಲೀಸ್ ಮಾಡಬೇಕು ನೋಡಿ, ಸ್ಲೋ ಆಗಿ. Full breathe out, slow breathe in, full breathe out, slow breathe in. Yes, ಇದು ಶೋಲ್ಡರ್ ಇದೆ ನೋಡಿ, ಆ್ಯಂಟೀರಿಯರ್ ಡೆಲ್ಟು, ಮಿಡಲ್ ಡೆಲ್ಟು ಮತ್ತು ಪೋಸ್ಟೀರಿಯರ್ ಡೆಲ್ಟು ಇದೆಯಲ್ವ, ಈ ಸ್ಮಾಲ್ ಸ್ಮಾಲ್ ಮಸಲ್ ನೋಡಿ ಇವು. ಈ ಸ್ಮಾಲ್ ಎಷ್ಟು ಆ್ಯಕ್ಟಿವ್ ಮಾಡ್ಬೇಕಂದ್ರೆ ತುಂಬ ನೋಡಿ ಇವು ಇವು ಕಷ್ಟ ಇವು. ಅಷ್ಟು ಪುಷಿಂಗೆಲ್ಲ ಹೆಲ್ಪ್ ಮಾಡೋದು ಇವೇ ನೋಡಿ. ಇವೆಲ್ಲ ಟ್ರಿಕ್ ಟ್ರಿಕ್ ಗೊತ್ತಿರ್ಬೇಕು. ಏನಂದರೆ ಪುಷ್ ಮಾಡ್ಬೇಕಾದ್ರೆ ಇವೆಲ್ಲ ಹೆಲ್ಪ್ ಆಗುತ್ತೆ, ಹಿಂದ್ಗಡೆ ಸ್ಟ್ರೆಂತ್ ಇರಬೇಕು ಇವೆಲ್ಲ ಶೋಲ್ಡರೆಲ್ಲ ಹೇಳ್ತೀನಿ ನೋಡಿ. ಅದಕ್ಕೆ ಪುಷ್ ಮಾಡೋಕ್ಕೂ ಅದು ಬೇಕು ನಿಮಗೆ ಸ್ಟ್ರೆಂತು.
ಈ ಪೋಸ್ಟೀರಿಯರ್ ಡೆಲ್ಟ್ ಇದೆಯಲ್ವಾ, ಅದನ್ನು ಬಿಲ್ಡ್ ಆದರೆ ಬೇರೆ ಲೆವೆಲ್ ನಿಮ್ಮ ಪುಷಿಂಗ್ ಹೆಲ್ಪ್ ಆಗುತ್ತೆ ನೋಡಿ. ಎಸ್, ಇದು ಟ್ರೈಸಿಪ್ಸ್ ಕಿಕ್ ಬ್ಯಾಕ್ ನೋಡಿ. ಅದು push, breathe out, slow breathe in, push, breathe out, slow breathe in. Yes, triceps ಇದು ಲಾಂಗ್ ಹೆಡ್ ನೋಡಿ. ಅದೇ ಎರಡು ಲಾಂಗ್ ಹೆಡ್ ಮೇಲೆ ಕಾನ್ಸಂಟ್ರೇಟ್. ಒಂದು ಆವಾಗಲೇ ಕೇಬಲ್ ರೋಪಲ್ಲಿ ಪುಷ್ ಡೌನ್ ಮಾಡಿದೆ, ಇದೊಂದು ಕಿಕ್ ಬ್ಯಾಕ್ ಮಾಡ್ತಾ ಇದೆ ನೋಡಿ. ದಯವಿಟ್ಟು ಡಯಟು ಮಾಡಿ. ಡಯಟ್ ಹೇಳ್ತಾ ಇರ್ತೀನಿ, ತುಂಬ ಜನ ಡಯಟ್ ಮಾಡಲ್ಲ. ಸ್ವಲ್ಪ ಪ್ರೋಟೀನ್ನ ಜಾಸ್ತಿ ಇಟ್ಕೊಳ್ಳಿ, ಕಾರ್ಬ್ಸ್ನ ಕಮ್ಮಿ ಮಾಡಿ. ಎಸ್, ಕಾರ್ಡಿಯೋ ನೋಡಿ. ಎಸ್, ವರ್ಕೌಟ್ ಆದಮೇಲೆ ಕಾರ್ಡಿಯೋ ಕೂಡ ಮಾಡಬೇಕು. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು ಮತ್ತು ಫ್ಲೆಕ್ಸಿಬಿಲಿಟಿ ಇರಬೇಕು, ಮೂರೂ ಇರಬೇಕು ನೋಡಿ. ಫ್ಲೆಕ್ಸಿಬಿಲಿಟಿ, ಕಾರ್ಡಿಯೋ ಮುಗೀತು. ಅದಾದ ನಂತರ ಸ್ಟ್ರೆಚಿಂಗ್ ನೋಡಿ. ದಯವಿಟ್ಟು ಸ್ಟ್ರೆಚಿಂಗ್ ಮಿಸ್ ಮಾಡಬಾರ್ದು. ಸ್ಟ್ರೆಚಿಂಗ್ ಮಾಡಿ. ವರ್ಕೌಟ್ ಮುಂಚೆ ವಾರ್ಮಪ್ ಮಾಡಿಕೊಂಡು, ಸ್ಟ್ರೆಚ್ ಮಾಡಿಕೊಂಡು, ಕೂಲ್ ಡೌನ್ ಮಾಡಿಕೊಂಡು, ರಿಲ್ಯಾಕ್ಸ್ ಮಾಡಿ ಆರಾಮಾಗಿ ಹೋಗಿ ಮನೆಗೆ. ಓಕೆ, ಅದ್ರ ಜೊತೆಗೆ ಆರೋಗ್ಯಕರ ಡಯಟ್ ಮಾಡಿ, ನೀಟಾಗಿ ಹೆಲ್ದಿ ಫುಡ್ ತಿನ್ನಿ. Junk food, oil food, added sugar ಈ ಥರ ಯಾವುದೂ ಬೇಡ. ಖುಷಿಯಾಗಿ ಚೆನ್ನಾಗಿರಿ, ಹ್ಯಾಪಿಯಾಗಿರಿ, ಒಳ್ಳೆ ರೆಸ್ಟ್ ಮಾಡಿ. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕಂತ ನೀವು ತುಂಬ ಸತಿ ಹೇಳ್ತಾ ಇರ್ತೀನಿ ನಾನು. ಆ್ಯಕ್ಚುಲಿ ಮೆಡಿಟೇಷನ್ ಹೇಳಿಲ್ಲ ನೋಡಿ. ಮೆಡಿಟೇಷನ್ ಮಾಡಬೇಕು ನೀವು ದಯವಿಟ್ಟು. ಡೈಲಿ ಒಂದು ಹತ್ತು ನಿಮಿಷ ನಿಮಗೋಸ್ಕರ ಅಲ್ಲ, ನೀವು ಅಂದರೆ ದೇಹಕ್ಕೆ ಫಿಸಿಕಲ್ ಆ್ಯಕ್ಟಿವಿಟಿ ಇರುತ್ತೆ, ಮೆಂಟಲಿ ಅಂದರೆ ಸ್ಟ್ರಾಂಗ್ ಆಗಬೇಕಂದ್ರೆ ಒಂದು ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು ಏನೂ ಮಾಡಬೇಡಿ. ಒಂದು ಮ್ಯೂಸಿಕ್ ಹಾಕ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ. ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದು ಮೈಂಡ್ ಯಾವುದೋ ಬಂದಿದೆ ನೋಡಿ, ಅದು ಸದ್ಗುರುದೇ ಒಂದು ಆ್ಯಪ್ ಇದೆ ನೋಡಿ, ಅದು ಮೆಡಿಟೇಷನ್ದು ಇದೆ, ಮೈಂಡು ಯಾವುದೋ ಅದು. ಅದನ್ನು ಆ್ಯಪೇ ಇದೆ, ಅದರಲ್ಲಿ ತುಂಬ ಮ್ಯೂಸಿಕ್ಕೇ ಇದೆ ನೋಡಿ. ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಡೈಲಿ ಟೆನ್ ಮಿನಿಟ್ಸು ಮಾಡಿ ನಿಮಗೋಸ್ಕರ ಒಂದು seven to ten minutes. Physically, mentally ಎಲ್ಲ ಕಡೆಯಿಂದ ಸ್ಟ್ರಾಂಗ್ ಇರ್ತೀರ ನೋಡಿ. ಆರೋಗ್ಯಕ್ಕೆ ಡಯಟ್ ಮಾಡ್ತೀರಾ, <laughs> ಎಕ್ಸಸೈಸ್ ಮಾಡ್ತೀರಾ, ಮೆಡಿಟೇಷನ್, ಫ್ಲೆಕ್ಸಿಬಿಲಿಟಿ, ಮೊಬಿಲಿಟಿ ಎಲ್ಲ ಇರುತ್ತೆ ನಿಮಗೆ. ಆವಾಗ ಆರೋಗ್ಯವಾಗಿ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಹ್ಯಾಪಿ, ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು, ಆರೋಗ್ಯವಾಗಿರಬೇಕು. ನಿಮ್ಮ ಕೈಲಾದ ಎಷ್ಟು ಸಹಾಯ ಆಗುತ್ತೋ ಹೆಲ್ಪ್ ಮಾಡಿ, ಅದರಂಥ ಖುಷಿ ಇದೆಯಲ್ವ. ಆಮೇಲೆ ನೀವು ಮೊಟ್ಟೆ ತಿಂದ್ಕೊಳ್ಳಿ, ಎಲ್ಲೋ ಇರುತ್ತಲ್ವ, ದಯವಿಟ್ಟು ನಾಯಿಗಳ್ಗೆ ಹಾಕಿ, ತುಂಬ ಪ್ರೀತಿ ಕೊಡುತ್ತೆ ನಿಮಗೆ. ದಯವಿಟ್ಟು ಡಸ್ಟ್ಬಿನ್ಗೆ ಹಾಕಿ ಮುಂಚೆ ನಾಯಿಗೆ ಹಾಕಿ, ಡಸ್ಟ್ಬಿನ್ಗೆ ಹಾಕೋಕೆ ಹೋಗ್ಬೇಡಿ ದಯವಿಟ್ಟು, ಓಕೆನಾ? ಎಗ್ಗುಗಳು, ಎಗ್ ತಿಂತೀರಲ್ವ, ಅದ್ರ ಮೊಟ್ಟೆ ಎಲ್ಲೋ ಇರುತ್ತಲ್ವ, ನಾಯಿಗಳಿಗೆ ಹಾಕಿ. ಮನೆ ಅಕ್ಕಪಕ್ಕ ಇರ್ತವೆ, ತುಂಬ ಪ್ರೀತಿ ಕೊಡ್ತವೆ. ಅದು ಸಹಾಯ ಮಾಡಿ ನೋಡಿ, ಆ ಪ್ರೀತಿ ಕೊಟ್ಟಾಗಿದೆಯಲ್ವ, ತುಂಬ ನಿಮಗೆ ಸ್ವರ್ಗ. ಅದೇ ನೋಡಿ, ನಿಮ್ಗೆ ಏನಾರು ಹೆಲ್ಪ್ ಮಾಡಿದ್ರೆ ಸಿಗಂತ ಅದು ಇದೆಯಲ್ವ, ಅದು ಖುಷಿ ಏನು ಕೊಟ್ಟರು ಸಿಗಲ್ಲ. Yes, be positive. Thank you.